ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ವರ್ಸೆ ಅಂತಂದ್ರೆ ಇದು ಒರಿಜಿನಲ್ ಆಟ ಅಂದ್ರೂ ಇದೆ. ಕಾಂಗ್ರೆಸ್ ಯುವರಾಜ ಎಲೆಕ್ಷನ್ ನಡೆಯನ್ನ ಕಂಡು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಮತ್ತೇನ್ ಮಾಡ್ತಾರೆ ಹೇಳಿ? ಅಜ್ಜಿ ಪ್ರಧಾನಿ, ಅಪ್ಪ ಪ್ರಧಾನಿ, ಅಮ್ಮ ನ್ಯಾಷನಲ್ ಪಾರ್ಟಿ ಲೀಡರು, ಇನ್ನು ತಾನು MP. ಹೀಗಿರುವಾಗ ಸಹೋದರಿನ ಕೈ ಬಿಡಕ್ಕಾಗತ್ತಾ? ಖಂಡಿತ ಆಗೋದಿಲ್ಲ. ಅದಕ್ಕೆ ಈಗ ಸಹೋದರಿಯನ್ನು ಕೂಡ ತವರಿಗೆ ಬಾತಂಗಿ ಅನ್ನೋ ರೀತಿಯಲ್ಲಿ ಅಖಾಡಕ್ಕೆ ಇಳಿಸಿದ್ದಾರೆ. ಇಷ್ಟೆಲ್ಲ ಕುಟುಂಬ ರಾಜಕೀಯದ ಕತೆ ಹೇಳಿದ ಮೇಲೆ ಇದು ಗಾಂಧಿ ಕುಟುಂಬದ್ದೇ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಸಂಸದ ರಾಹುಲ್ ಗಾಂಧಿ ಕೇರಳ ವಯನಾಡು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು, ಗೆದ್ಕೊಂಡಿದ್ರು. ಅದಾದ ನಂತರ ರಾಯ್ಬರೇಲಿಯಲ್ಲಿ ಸೋನಿಯಾ ಗಾಂಧಿ ಅವರು ರಾಜ್ಯಸಭೆಗೆ ಹೋದ್ರು ಮತ್ತು ರಾಯ್ಬರೇಲಿ ಅಲ್ಲೂ ಕೂಡ ಮತ್ತೊಂದು ಹಂತದ ಚುನಾವಣೆ ನಡೀತು. ಆಗ ರಾಹುಲ್ ಗಾಂಧಿ ಅವರೇ ಅಲ್ಲಿ ಕಂಟೆಸ್ಟ್ ಮಾಡಿದ್ರು. ಅಲ್ಲೂ ಕೂಡ ಈಗಾಗಲೇ ರಾಹುಲ್ ಗಾಂಧಿ ಅವರು ಗೆದ್ದಿದ್ದಾರೆ. ಎರಡು ಕಡೆ ಡಬಲ್ ಧಮಾಕ ರಾಹುಲ್ ಗಾಂಧಿಗೆ ಸಿಕ್ಕಿದೆ. ಈಗ ಎರಡೂ ಕ್ಷೇತ್ರಗಳಿಗೂ ಕೂಡ MP ಆಗಿರೋದಕ್ಕಾಗೋದಿಲ್ಲ. ಒಂದು ಕ್ಷೇತ್ರಕ್ಕೆ ರಾಜೀನಾಮೆಯನ್ನ ಕೊಡಬೇಕಾಗ್ತದೆ ಮತ್ತು ಒಂದು ಕ್ಷೇತ್ರವನ್ನ ಉಳಿಸಿಕೊಳ್ಬೇಕಾಗ್ತದೆ. ರಾಹುಲ್ ಗಾಂಧಿಗೆ ಎರಡೂ ಕಡೆ ತಾನು ಗೆಲ್ತೀನಿ ಅನ್ನುವಂಥ ಕಾನ್ಫಿಡೆಂಟ್ ಇರಲಿಲ್ಲ ಅಂತ ರಾಜಕೀಯ ಪರಿಣತರು ಹೇಳ್ತಾರೆ. ಆದ್ರೆ ಸತ್ಯ ಏನು ಅಂತಂದ್ರೆ ರಾಹುಲ್ ಗಾಂಧಿಗೆ ವಾಯ್ನಾಡಿನಲ್ಲಿ ಗೆಲುವು ಸುಲಭ ಅನ್ನೋದು ಎಂಥ ಪುಟ್ಟ ಮಗು ಕೇಳಿದ್ರು ಕೂಡ ಕಣ್ಮುಚ್ಕೊಂಡು ಹೇಳುತ್ತೆ. ಆದ್ರೆ ರಾಯ್ಬರೇಲಿಯಲ್ಲಿ ಅವ್ರಿಗೊಂದು ಸ್ವಲ್ಪ ಡೌಟ್ ಇತ್ತು ಅಂತ ಕಾಣುತ್ತೆ. ಹೀಗಾಗಿ ರಾಯ್ಬರೇಲಿ ತದನಂತರ ಟ್ರೈ ಮಾಡಿದ್ರು. ಯಾಕೆಂತಂದ್ರೆ ರಾಮ ಮಂದಿರ ನಿರ್ಮಾಣ ಎಫೆಕ್ಟ್ ಏನು ತುಂಬಾ ದೊಡ್ಡ ಪ್ರಮಾಣದಲ್ಲಾಗುತ್ತೆ ಅನ್ನೋ ಒಂದು ಲೆಕ್ಕಾಚಾರ ರಾಹುಲ್ ಗಾಂಧಿ ಅವರದು ಕೂಡ ಇತ್ತು. ಹಾಗಾಗಿ ತಾನು ಎಲ್ಲಿ ಸೋತ್ ಹೋಗ್ಬಿಡ್ತೀನೋ ಅನ್ನೋ ಭಯ ರಾಯ್ಬರೇಲಿಯಲ್ಲಿ ನಿಲ್ಲುವಂತಹ ಸಂದರ್ಭದಲ್ಲಿತ್ತು. ಬಟ್ ಲಕಿಲಿ ಅಲ್ಲೂ ಕೂಡ ಗೆದ್ದಿದ್ದಾರೆ. ಯಾಕೆಂತಂದ್ರೆ ರಾಮ ಮಂದಿರ ವಿಚಾರ ಇನ್ಫ್ಯಾಕ್ಟ್ ಅಯೋಧ್ಯೆಯ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲೇ ಅದರ ರಿಸಲ್ಟ್ ಅನ್ನ ನೋಡೋದಕ್ಕಾಗ್ಲಿಲ್ಲ. ಬಟ್ ಇರ್ಲಿ, ಅದು ಸಪರೇಟ್ ವಿಚಾರ. ಮತ್ತೊಂದು ಕಡೆ ಈಗ ಕುಟುಂಬ ರಾಜಕೀಯ ಕಂಪ್ಲೀಟ್ಲಿ ಫುಲ್ಫಿಲ್ ಆದಂತೆ ಕಾಣಿಸ್ತಾ ಇದೆ. ಮನೆಯಲ್ಲಿರುವಂಥವರೆಲ್ಲರೂ ಕೂಡ ಈಗ ಅಖಾಡದಲ್ಲಿದ್ದಾರೆ. ಇಷ್ಟು ದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಕಂಡ ಕಂಡ ರ್ಯಾಲಿಯಲ್ಲಿ ಮಾತನಾಡಿ ಅವರ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಂತಹ ಪ್ರಿಯಾಂಕಾ ವಾಡ್ರಾ ಇನ್ನು ಮುಂದೆ ಅಸೆಂಬ್ಲಿಯಲ್ಲೂ ಕೂಡ ಮಾತಾಡೋದಕ್ಕೆ ಅವಕಾಶ ಸಿಗ್ತಾ ಇದೆ. ಹೀಗಾಗಿಯೇ ರಾಹುಲ್ ಗಾಂಧಿ ರಾಜೀನಾಮೆಯಿಂದ ತೆರವಾದಂತಹ ಸ್ಥಾನಕ್ಕೆ ಪ್ರಿಯಾಂಕಾ ವಾಡ್ರಾ ಸ್ಪರ್ಧೆಗೆ ಈಗಾಗಲೇ ಎಲ್ಲವೂ ಕೂಡ ಫೈನಲ್ ಆಗಿದೆ. ಕಾಂಗ್ರೆಸ್ ಕುಟುಂಬ ರಾಜಕೀಯ ಮಾಡಿಯೇ ಈ ಹಿಂದೆ ಕಾಂಗ್ರೆಸ್ ಮುಕ್ತ ಭಾರತ ಆಗುವ ಹಂತಕ್ಕೆ ಬಂದಿತ್ತು. ಈಗ ಮತ್ತೊಮ್ಮೆ ಕೊಂಚ ಅದು ಚಿಗುರ್ಕೊಂಡಂತೆ ಕಾಣಿಸ್ತಾ ಇದೆ. ಅಲ್ಲಿಗೆ ಕಾಂಗ್ರೆಸ್ 100 ಲೋಕಸಭಾ ಕ್ಷೇತ್ರದಲ್ಲಿ ಶತಾಯಗತಾಯ ಗೆದ್ದಂತಾಗತ್ತೆ. ಯಾಕೆಂತಂದ್ರೆ ವಾಯ್ನಾಡ್ ತುಂಬಾ ಈಸಿಯಾಗಿ ಪ್ರಿಯಾಂಕಾ ವಾಡ್ರಾ ಕ್ಲೀನ್ ಸ್ವೀಪ್ ಮಾಡ್ತಾರೆ, there is no doubt at all. ಕುಟುಂಬ ರಾಜಕೀಯಕ್ಕೆ ಈಗಾಗಲೇ ಮುನ್ನುಡಿ ಬರೆದಂತಾಗಿದೆ. ಗೆಲ್ಲಿಸುವಾಗ ಕಾರ್ಯಕರ್ತರು ಇವರಿಗೆ ಕೇಡರ್ ಪಾರ್ಟಿ ಬೇಕಾಗಿತ್ತು. ಆದರೆ ಸದ್ಯ ಅಭ್ಯರ್ಥಿಯನ್ನ ಹಾಕುವಂತ ವಿಚಾರ ವಯನಾಡಿಗೆ ಬಂದಾಗ ಅಲ್ಲಿ ತಮ್ಮದೇ ಫ್ಯಾಮಿಲಿ ಅವರನ್ನು ಹಾಕಿದ್ದಾರೆ. ಫ್ಯಾಮಿಲಿ ಪಾರ್ಟಿ ಮಾಡೋದಕ್ಕೆ, ಅದು ಫ್ಯಾಮಿಲಿ ಪಾರ್ಟಿನೇ ಮಾಡೋದೇನಿದೆ. ಇನ್ನು ಪ್ರಿಯಾಂಕಾ ವಾದ್ರಾ ನಿಂತರೂ ಗೆಲ್ಲೋದು ತುಂಬಾ ಈಸಿ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಸಾಲಿಡ್ ವೋಟ್ ಆಗುತ್ತೆ ವಯನಾಡಲ್ಲಿ, ಆರಾಮಾಗಿ ಗೆದ್ಕೋತಾರೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ನೋಡಿ, ಲೀಡರ್ ಫ್ಯಾಮಿಲಿ ಲೀಡರ್ ಆಗ್ತಾರೆ ಮತ್ತು ನೀವುಗಳು ಜೈ ಜೈ ಅನ್ಕೊಂಡು ಅವ್ರ ಹಿಂದೆ ಸಾಮಾನ್ಯ ಕಾರ್ಯಕರ್ತರಂತೆ ಕೆಲಸ ಮಾಡೋದಕ್ಕೆ ಮಾತ್ರ ಉಳ್ಕೋಬೇಕಾಗ್ತದೆ, ಎಸ್ಪೆಷಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ. ಈ ಗೆಲುವು ಅಷ್ಟು ಸುಲಭ ಆಗದಿದ್ದರೆ ಬಿಜೆಪಿ ಪಾರ್ಟಿಗೆ ವಯನಾಡಲ್ಲಿ ಸಪೋರ್ಟ್ ಇಲ್ಲದಿದ್ರು ಸ್ಮೃತಿ ಇರಾನಿಗೆ ಟಿಕೆಟ್ ಕೊಡಲು ಒಂದು ಕಡೆ ಸಿದ್ಧತೆ ಕೂಡ ನಡೀತಾ ಇದೆ. ಈಗ ಅಮೇಥಿಯಲ್ಲಿ ಸೋತಿರುವಂತಹ ಸ್ಮೃತಿ ಇರಾನಿ ವಯನಾಡಿಗೆ ಹೋಗ್ತಾರೆ ಅನ್ನೋ ಲೆಕ್ಕಾಚಾರ ಇದೆ. ಆದ್ರೆ 2019ರ ಎಲೆಕ್ಷನ್ ನಲ್ಲಿ ರಾಹುಲ್ ಗಾಂಧಿ ಅವರನ್ನ ಸೋಲಿಸಿದ್ದು ಇದೇ ಸ್ಮೃತಿ ಇರಾನಿ. ಹಾಗಾಗಿ ಈ ಬಾರಿ ಒಂದು ವೇಳೆ ಏನಾದ್ರೂ ಸ್ಮೃತಿ ಇರಾನಿ ಅವರ ಅಖಾಡಕ್ಕೆ ಇಳಿದ್ರೆ ಒಂದ್ ಸ್ವಲ್ಪ ಫೈಟ್ ಕೊಡ್ಬೋದು, ಬಟ್ ಪ್ರಿಯಾಂಕಾ ವಾಡ್ರಾ ಆರಾಮಾಗಿ ಗೆದ್ಕೋತಾರೆ. ಸೊ ವಯನಾಡ್ ಅಂದ್ರೆ ಬಿಜೆಪಿ ಇನ್ನೂ ಅಲ್ಲಿ ತುಂಬಾ ವರ್ಷಗಳು ಹೋಗ್ಬೇಕಾಗ್ತದೆ. ಯಾಕೆಂತಂದ್ರೆ ಆ ಪ್ರಮಾಣದ ಕ್ರೇಜ್ ಇಲ್ಲ. ಇವರಿಬ್ಬರ ಹೋರಾಟ ಏನೇ ಇರಲಿ, ದೊಡ್ಡ ಕುಟುಂಬ, ದೊಡ್ಡ ಎಲೆಕ್ಷನ್. ಆದ್ರೆ ರಾಹುಲ್ ರಾಜೀನಾಮೆ ಕೊಟ್ಟರು ಮತ್ತು ಸಾಮಾನ್ಯ ಕಾರ್ಯಕರ್ತರು ಮಾತ್ರ ಲೆಕ್ಕಕ್ಕೆ ತಗೊಂಡಿಲ್ಲ ಅನ್ನೋದು ಒಂದು ಬೇಸರದ ಸಂಗತಿ ಗ್ರೌಂಡಲ್ಲಿರುವಂತಹ ಕಾರ್ಯಕರ್ತರಿಗೆ. ಅದು ಏನೇ ಇದ್ರೂ ಕೂಡ ವಯನಾಡಿನ ಜನರಿಗೆ ರಾಹುಲ್ ಗಾಂಧಿ ಮೋಸ ಮಾಡಿದ್ರು ಅನ್ನುವಂತಹ ವಿಚಾರವನ್ನ ಈ ಹಿಂದೆ ಅವರ ಆಪೋಸಿಟ್ ಕ್ಯಾಂಡಿಡೇಟ್ ಆಗಿದ್ದಂತಹ ಕೇರಳ ರಾಜ್ಯ ಬಿಜೆಪಿ ಅಧ್ಯಕ್ಷ ಕೆ ಸುರೇಂದ್ರನ್ ಅವರು ಹೇಳ್ತಾ ಇದ್ರು. ಕೇರಳ ಫ್ಯಾಮಿಲಿ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಆದ್ರೆ ಈ ಫ್ಯಾಮಿಲಿಗೆ ಕೈ ಕೊಟ್ಟು ಅವ್ರು ಅಮೇಥಿಯಲ್ಲಿ ನಿಲ್ತಾರೆ ಅಂತ ಹೇಳಿದ್ರು. ಬಟ್ ರಾಯ್ಬರೇಲಿಯಲ್ಲಿ ನಿಂತರು ರಾಹುಲ್ ಗಾಂಧಿ. ಅದೆಲ್ಲೋ ಒಂದು ಕಡೆ ಸತ್ಯ ಆಯ್ತು. ತಾನು ನಂಬಿ ಮತ ಹಾಕಿದ್ದಂತಹ ವಯನಾಡಿನ ಜನರಿಗೆ ಎಂಥ ಸಂದರ್ಭದಲ್ಲಿ 2019ರಲ್ಲಿ ರಾಹುಲ್ ಗಾಂಧಿ ಅಮೇಥಿಯಲ್ಲಿ ಸೋತೋದ್ರು, ಆಗ ಕೈ ಹಿಡಿದಿದ್ದು ಇದೇ ವಯನಾಡಿನ ಜನ. ಆದ್ರೆ ಇವತ್ತು ರಾಹುಲ್ ಕೈ ಕೊಟ್ಟು ಹೋಗಿದ್ದಾರೆ. ಸೊ ಇದು ವಯನಾಡಿನ ಜನರ ಸ್ಥಿತಿ. ನೋಡೋಣ ಮುಂದೆ ಯಾವ ರೀತಿಯಾದಂತಹ ಒಂದು ರಾಜಕೀಯ ವಿದ್ಯಮಾನಗಳಿಗೆ ವಯನಾಡು ಸಾಕ್ಷಿ ಆಗುತ್ತೆ ಅನ್ನೋದಕ್ಕೆ ಕಾಲನೇ ಉತ್ತರ ಕೊಡುತ್ತೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್. ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.